Hi friends, Star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಮುಗಿದ ಮೇಲೂ ಸುದ್ದಿಯಲ್ಲಿರುವ ಸ್ಪರ್ಧಿಗಳು ಅಂದ್ರೆ ಅದು ಕವಿತಾ ಗೌಡ ಮತ್ತು Andy. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸಖತ್ ತರ್ಲೆ ತಮಾಷೆಯ ಜೊತೆಗೆ ಇತರ ಸ್ಪರ್ಧಿಗಳಿಗೆ ಕಿರಿಕಿರಿ ಮಾಡ್ತಾ ಇದ್ದ ಸ್ಪರ್ಧಿ Andy. ಆದ್ರೆ ಈ ತರಹದ ವ್ಯಕ್ತಿತ್ವವನ್ನ ಅನೇಕ ಸ್ಪರ್ಧಿಗಳು ವಿರೋಧಿಸ್ತಾ ಇದ್ರು. ಅವರಲ್ಲಿ ಹೆಚ್ಚಾಗಿ ಕವಿತಾ ಗೌಡ ಕೂಡ ಒಬ್ರು. ಆ ಮನೆಯಲ್ಲಿರುವಾಗಲೇ Andy ವಿರುದ್ಧ ದೂರು ನೀಡಲು ನಿರ್ಧರಿಸಿದ್ದ ಕವಿತಾ ಆಚೆ ಬಂದ ಮೇಲೆ Andy ಮೇಲೆ ಲೈಂಗಿಕ ಆರೋಪ ಹೊರಿಸಿ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ರು. ಇದರ ಬಗ್ಗೆ ಬಿಗ್ ಬಾಸ್ನ ಕೆಲವು ಸ್ಪರ್ಧಿಗಳು ಕವಿತಾ ಪರ ಇದ್ರೆ ಇನ್ನೂ ಕೆಲವರು Andy ಪರ ನಿಂತಿದ್ರು. ಇದೀಗ ಕವಿತಾ ಅವರ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟು ನಾನು ಕೂಡ ಆಕೆ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಬಹುದು ಅಂತ ಹೇಳಿದ್ದಾರೆ ಆ ಸ್ಪರ್ಧಿ. ಯಾಕೆ ಈ ರೀತಿ ಹೇಳಿದ್ದಾರೆ ಅಂತ ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಅದು ಯಾರು ಅಂತ ಮುಂದೆ ನೋಡಿ. ಬಿಗ್ ಬಾಸ್ನಲ್ಲಿರುವಾಗ ಅತಿಯಾಗಿ ಸುದ್ದಿಯಾಗಿದ್ದ akshatha pandavapura ಮಾಧ್ಯಮದವರ ಜೊತೆ ಮಾತಾಡ್ತಾ ಈ ಬಗ್ಗೆ ಕೂಡ ಹೇಳಿದ್ದಾರೆ. ಮಾಧ್ಯಮದವರು ಅಕ್ಷತಾಗೆ Andy ಮೇಲೆ ಕವಿತಾ ದೂರು ನೀಡಿದ್ದಾರೆ, ಇದರ ಬಗ್ಗೆ ಏನಂತೀರಾ ಅಂದಿದ್ದಕ್ಕೆ Andy ಆ ರೀತಿ ಮಾಡಿದ್ರೆ ಅದು ನಿಜವಾಗಿಯೂ ತಪ್ಪು, ಆದ್ರೆ Andy ಆ ರೀತಿ ಮಾಡುವವನು ಅಲ್ವೇ ಅಲ್ಲ. ನಾವು Andy ಹೇಗೆ ಅನ್ನೋದನ್ನ ನೋಡಿದ್ದೀವಿ. ನಂಗೆ ಕವಿತಾ ಆಕ್ಟ್ ಮೇಲೆ ತುಂಬಾ ಡೌಟ್ ಇದೆ. ಯಾಕಂದ್ರೆ ಆ ಮನೆಯಲ್ಲಿ ಮುಖವಾಡದ ಟಾಸ್ಕ್ ನಡೆಯುತ್ತೆ. ಆಗ ನಾನು ಅವಳ ಮುಖವಾಡ ಹಾಕಿ ಮಾತಾಡ್ಬೇಕಿತ್ತು. ಆಗ ಕವಿತಾ ನನ್ನ ಕಿವಿ ಹತ್ರ ಬಂದು ಹೇಳ್ತಾಳೆ, ದಯವಿಟ್ಟು ನನ್ ಬಗ್ಗೆ ಆಕ್ಟ್ ಮಾಡ್ತಾ ಹುಷಾರಾಗಿರು, ಹೊರಗಡೆ ನನ್ನ ಅಮ್ಮ ಮತ್ತೆ ಫ್ಯಾನ್ಸ್ ನೋಡ್ತಿರ್ತಾರೆ ಅಂತ ಅಂದಿದ್ಲು. ಈ ರೀತಿ ಹೇಳೋ ಇವಳಿಗೆ ಅನಿಸಲ್ವಾ, ಇವಳು ಇನ್ನೊಬ್ಬರ ಬಗ್ಗೆ ಮಾತಾಡೋವಾಗ ಅವರ ಮನೆಯವರು ನೋಡ್ತಾರೆ, ಜನ ನೋಡ್ತಾರೆ ಅಂತ. ಇವಳೊಬ್ಬಳು ಸೆಲ್ಫಿಶ್, ಇವಳು ಆ ಮನೆಯಲ್ಲಿ ನನ್ನ ಬಗ್ಗೆ ಮೊದಲು ಗಾಸಿಪ್ ಮಾಡಿದ್ದೇ ಇವಳು. ಹಂಗೆ ನೋಡಿದ್ರೆ ನಾನು ಕೂಡ ಅವಳ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ಬೋದಲ್ವಾ? ಆದ್ರೆ ನಾನು ಹಂಗೆ ಮಾಡಿಲ್ಲ. ಯಾಕಂದ್ರೆ ಎಲ್ಲಾರು ಎಲ್ಲರ ಬಗ್ಗೆನೂ ಮಾತಾಡಿದ್ದೀವಿ ಆ ಮನೆಯಲ್ಲಿ. ಹಾಗಾಗಿ ನಾನೇ ಸರಿ ನೀನೇ ಸರಿ ಅಂತ ಅಲ್ಲ. ಹಂಗಾಗಿ Andy ಆಟ ಆಡೋ ರೀತಿನೇ ಹಾಗೆ. ಬಿಗ್ ಬಾಸ್ ಮನೆಗೆ ಬರ್ಬೇಕು ಅಂತ ಬಹಳ ಕಷ್ಟಪಟ್ಟು ಬಂದಿದ್ದಾನೆ. ಬಂದ್ಮೇಲೆ ಅವನ ಎಫರ್ಟ್ ಅವನು ಹಾಕ್ಲೇಬೇಕು. ಎಲ್ಲರಿಗಿಂತಲೂ ವಿಶೇಷ ಅವನು, ಅವನ ಆಟ ಕೂಡ ಸ್ಪೆಷಲ್ಲೇ. ಆದ್ರೆ ಸ್ಪ್ರೇ ಹಾಕಿದ್ದು ತಪ್ಪು, ಆದ್ರೆ ಚಾನೆಲ್ನವರು ತಡಿಲಿಲ್ಲ ಅಲ್ವಾ ಅಂತ Andy ಪರ ಬ್ಯಾಟಿಂಗ್ ಮಾಡಿದ್ದಾರೆ akshatha pandavapura. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.